ಚೂರು ತಿನ್ನು.
ತಿಂದೆ ಹೋಗ ಸಾಕು ಯಪ್ಪ. ಏ ನನ್ನ ಮನೆ ನೀನು ಸಾಯ್ಲಿ ಅಂತ ಕಾಯ್ಕೊಂಡಿದ್ದೆ, ಬಾಡಿಗೆ ತಗೊಂಡು ತಿಂದೆ.
ಟ್ಯಾಂಗಿ ಚಾಲೆಂಜ್ ಥರ ಅಷ್ಟೇ. ಏ ಏನಿದು ಏನಾಯ್ತು ಮೇಡಮ್? ಹಾಲು ಓಕೆನಾ? ಆ ಏನಾಯ್ತು? ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ Prashanth A K A talented kalavida. So ಮತ್ತೊಮ್ಮೆ ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಆ್ಯಕ್ಚುಲಿ ಈ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ಯೂಟ್ಯೂಬಲ್ಲಿ ವೈರಲ್ ಆಗಿರುವಂಥ ಒಂದು ಚಾಲೆಂಜ್ ಇತ್ತು. ಆ ಚಾಲೆಂಜ್ನ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ನನ್ನ ಹತ್ರ ಇದೆ ನೋಡಿ ಆ ಚಾಲೆಂಜ್ ಏನು ಅಂತ. Jolo chips ಚಾಲೆಂಜ್ ಅಂತೆ. ಮನೇಲಿದ್ದೀನಿ, ನಮ್ಮ ಅಮ್ಮನಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಸೊ ಅವ್ರಿಗೆ ಈ ಚಾಲೆಂಜ್ನ ಕೊಡುವಂಥ ಸಮಯ. So let's go inside. So ಇವಾಗ ನಮ್ಮ ಅಮ್ಮನಿಗೆ the craziest Jolo chips ಅಂದರೆ ಟ್ಯಾಂಗಿ ಚಿಪ್ಸ್ನ ತಿನ್ಸೋ ಅಂಥ ಸಮಯ. ಸಿಕ್ಕಾಪಟ್ಟೆ ಟ್ಯಾಂಗಿ ಟ್ಯಾಂಗಿ ಇರುತ್ತೆ. ನಮ್ಮಮ್ಮ ಕಣ್ಣು ಮುಚ್ಕೊಳ್ದೆ ಇದನ್ನು ಟ್ಯಾಂಗಿ ಚಿಪ್ಸ್ ತಿನ್ನೋ ಥರ ಮಾಡೋ ಥರ. So it's a very great challenge. So ನಮ್ಮಮ್ಮ ತಿಂತಾರ ನೋಡೋಣ. ಅಮ್ಮ ಟ್ಯಾಂಗಿ ಚಿಪ್ಸ್ ತಿನ್ನು ಅಂದರೆ ಟ್ಯಾಂಗಿ ಚಿಪ್ಸ್ ಅಂದರೆ ನಿನ್ನ ಕಣ್ಣು ಮುಚ್ಚಂಗಿಲ್ಲ.
ಇದು ಯಾವುದು ಅಂದರೆ
ಟ್ಯಾಂಗಿ ಸ್ಪೈಸ್ ಸ್ಪೈಸಿ ಆಗಿರಲ್ಲ, ಸುಮ್ಮನೆ ಹುಳಿ ಹುಳಿ ಆಗಿರುತ್ತೆ.
ಸ್ವಲ್ಪ ಸ್ವಲ್ಪ
ಅಮ್ಮ ತಿನ್ನಮ್ಮ, ಹುಳಿ ಹುಳಿ ಇರುತ್ತೆ, ಹುಳಿ ಹುಳಿ ಇರುತ್ತಮ್ಮ ಇದು, ಹುಳಿ ಇರುತ್ತೆ ಮಮ್ಮಿ.
ಸಾಕು. ಬೇಡ ನಾನು ಅದೇ ಮೇಲೆ
ಏ ಹುಳಿ ಇರುತ್ತೆ ಮಮ್ಮಿ, ಹುಳಿ ಇರುತ್ತೆ ಅಮ್ಮ, ಹುಳಿ ಇರುತ್ತಮ್ಮ ಅಮ್ಮ, ಚೂರು ಹುಳಿ ಇರುತ್ತೆ ಅಷ್ಟೇ.
ಸಾಕು. ಏ ಬಿಡು, ಏಯ್ ಸಾಕು. ನಂಗೆ ಹಾಗೆ ನೋಡಿ ಇಲ್ಲ ನಮ್ಮ ಮನೆನೇ.
ಏ ಹುಳಿ ಇರುತ್ತೆ ಟ್ಯಾಂಗಿ, ಇದು ಟ್ಯಾಂಗಿ ಸ್ವಲ್ಪ.
ಬೇಡ ಬೇಡ ಯಾಕೆ ಹಂಗೇನು ಬೇಡ. ಏಯ್ ಖಾರ ಆಯ್ತಾ?
ಏನಾಯ್ತಮ್ಮ?
ಹೋಗಲೇ ಹೋಗಲೇ ಯಾಕೆ ಹಂಗೇನು
ಏ ಟ್ಯಾಂಗಿ ಟ್ಯಾಂಗಿ ಚಿಪ್ಸ್ ಮಮ್ಮಿ, ಒಂದೇ ಒಂದು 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 ಚೂರು ತಿನ್ನು.
ಈಗ ಹೊಡೆದು ಬಿಡ್ತೀನಿ ಈಗ ನಾನು. ಹ್ಞೂ ಬೇಡ, ತಿಂದೆ ಹೋಗ ಸಾಕು ಯಪ್ಪ. ಏ ಬಾಯಲ್ಲ ಹೋಗಲೇ.
ಟ್ಯಾಂಗಿ ಮಮ್ಮಿ,
ಲೈ ಹೊಡೆದ್ಬಿಡ್ತೀನಿ ಈಗ ಅದೇ ಮನೆ.
ಚೂರು ಚೂರು ತಿನ್ನು ಚೂರು. ಇದು the world's deadliest hot chips. ಇದು ತಿಂದವ್ರಿಗೆ ಕಣ್ಣಲ್ಲಿ ಇದು ಬರುತ್ತೆ, ತುಂಬ ಕಣ್ಣಲ್ಲಿ ನೀರು ಬರುತ್ತೆ. ಇಷ್ಟೇ ಇಷ್ಟು ತಿನ್ಸಿದ್ದು. ರಿತು ಬಾ ಚೂರು, ಒಂದು ಚೂರು ತಿನ್ನು, ಒಂದ್ ಚೂರು ರಿತು, ಒಂದು ಟ್ರೈ ಮಾಡಿ ರಿತು, ರಿತು ರಿತು ಪ್ಲೀಸ್ ಪ್ಲೀಸ್, ನಂಗೆ ಒಂದು ಚೂರು ತಿನ್ನು, ಒಂದೇ ಒಂದು ಚೂರು ಪ್ಲೀಸ್.
ನಾನು ತಿಂದಿದ್ದೀನಿ, ಅದು ಬೇಡ ಅದು. ಇಲ್ಲ ಇಲ್ಲ ಇಲ್ಲ, ಗೊತ್ತು. ಇಲ್ಲ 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 ಇಲ್ಲ, ನೀವು ನೀವು ತಿನ್ನಿ, ನೀವು ತಿನ್ನಿ.
ನಾನು ತಿಂದೆ, ನಾನು ತಿಂದಿದ್ದೀನಿ.
ಇಲ್ಲ ಇಲ್ಲ, ನಾನು ತಿನ್ನಿಸ್ತೀನಿ, ಆಮೇಲೆ ತಿನ್ನಿ.
ಅಲ್ಲ ನಾನು ನೀನು ತಿನ್ನು, ನಾನು ತಿಂತೀನಿ. ಓಕೆ ಇಬ್ರು ತಿನ್ನೋಣ.
ಇಲ್ಲ, ಫಸ್ಟ್ ನಾನು ತಿನ್ನಿಸ್ತೀನಿ.
ಏಯ್ ಫುಲ್ ಬೇಡ. ಅಯ್ಯೋ ಇದು ಎಷ್ಟು ಸ್ಪೈಸಿ ಇದೆ ಗೊತ್ತಾ? ಅಲ್ಲಿ ನೋಡು ಅಮ್ಮ ಅಳ್ತಾವ್ ನೋಡಿ, ಅಮ್ಮ ಅಳ್ತಾವ್ ನೋಡಿ.
ಇಲ್ಲಿ
ಏ ಅಷ್ಟ್ ಬೇಡ, ಅಷ್ಟ್ ಬೇಡ, ಅಷ್ಟ್ ಬೇಡ, ಅಷ್ಟ್ ಬೇಡ. ಇದು ಆಯ್ತು, ಇನ್ನೊಂದು ಚೂರು.
ಇಲ್ಲಿ ಒಂಚೂರು ಇಲ್ಲ, ನೀ ತಿನ್ನು. ಇಲ್ಲಿ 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 ಆ ಅಂತಾನೆ ಆ ಅಂತಾನೆ ಆ ಅಂತಾನೆ ಆ ಅನ್ಬೇಕು.
ಅಯ್ಯ ಅಷ್ಟ್ ಬೇಡ, ಇದು ಚೂರು ತಿಂತೀನಿ ಇರು, ಇದು ಅಷ್ಟ್ ಬೇಡ ಪ್ಲೀಸ್. ಆ!
ಶುಕ್ರವಾರ ಅಳಿಸ್ಬಿಟ್ಟ. ನಾನು ಶುಕ್ರವಾರ ಅಳಿಸ್ಬಿಟ್ಟ ನಮ್ಮ ಮನೇಲಿ.
ಅಳ್ತಾವ್ ನೋಡಿ ನಮ್ಮಮ್ಮ.
ಓಯ್
ಅವನು ಚೂರ್ತಿದ್ರು. ಮೋಸ್ಟ್ ಡೆಡ್ಲಿಯೆಸ್ಟ್ ಹಾಟ್ ಚಿಪ್ಸ್ ಇದು, ಸಿಕ್ಕಾಪಟ್ಟೆ ಸ್ಪೈಸಿ ಇರುತ್ತೆ.
ಕೈ ತೊಳ್ಕೊಡ್ರಪ್ಪ ಫಸ್ಟ್.
ಸೊ ಇದನ್ನ ತಿಂದು ನೋಡಿ ನಮ್ಮಮ್ಮ ತಿಂದ್ಬಿಟ್ಟು ಕಣ್ಣಲ್ಲಿ ನೀರು ಬರ್ತಿದೆ.
ಅಳಿಸ್ಬಿಟ್ಟೆ, ಹೊಡೆದಾಕ್ಬಿಟ್ರೆ ಮನೆ ಶುಕ್ರವಾರ ಇವತ್ತು ಮನೆ.
ಹೇಗಿದೆ ಮಮ್ಮಿ, ಹೆಂಗಿದೆ?
ಯಪ್ಪ,
ಇಷ್ಟೊಂದು ಖಾರ ತಿಂದಿದ್ಯಾ ಯಾವತ್ತಾದ್ರು?
ಜೀವನದೇ ತಿನ್ನಲಿಲ್ಲ.
The the this is called Jolo chips, the most deadliest chips ever. ಈ ಚಿಪ್ಸ್ನ ಅತಿ ಹೆಚ್ಚು ಖಾರ, ಅತಿ ಹೆಚ್ಚು ಖಾರ ಅಂತಲೇ ಹೇಳ್ಬೋದು, ಅಷ್ಟು ಡೆಡ್ಲಿಯೆಸ್ಟ್ ಚಿಪ್ಸ್ ಇದು. ಅಮ್ಮ ತಿನ್ನು, ಒಂಚೂರು ತಿನ್ಬಿಡು,
ಅದೇ ನಾನೇ ಸಿಕ್ಕದ್ನ
ಒಂಚೂರು ತಿನ್ಬಿಡಮ್ಮ, ಒಂದೇ ಒಂಚೂರು ಇದನ್ನ ತಿನ್ಬಿಡಲ್ಲ.
ಮನೆ ಹೋಗೈ.
ನೀನು ಖಾರ ತಿಂತಿಲ್ಲಮ್ಮ ಯೂಶಲಿ, ಯಾಕಮ್ಮ ಅಳ್ತಿದ್ಯಾ?
ಹಾಂ, ಅಪ್ಪ ಇದು ಕಾರಣ ಯಪ್ಪ.
ಏ, ಕೈ ತೊಳ್ಕೊಬೇಕು ಫಸ್ಟ್, ಕೈ ತೊಳ್ಕೊ.
ಕೈಗೂ ಬೀಳ್ಬೇಡ, ಕೈ ಕಣ್ಣಿಗೆಲ್ಲ ಹೋದ್ರೆ ಹೋಯ್ತು.
ಹಾ,
ಕಣ್ಣಿಗೆಲ್ಲ ನನ್ನ ಕಣ್ಣು ಎರಡು ಎರಡು ಅವರ್ ನನ್ನ ಕೈಲಿ ಇದಾಗಲಿಲ್ಲ. ಚೂರು ತಿನ್ನು,
ನಾ ಶುಕ್ರವಾರ ಬಂದು ಬಂದು ಅಳಿಸ್ತಾವನೆ, ಯಾವ್ದೋ ತಿನ್ಸ್ಬಿಟ್ಟು ಹೋಗಲೇ.
ತಗೊಳಮ್ಮ ಒಂಚೂರು ತಗೋ. ನಾನು ತಿಂತಾ ಇದೀನಿ, ನನಗೆ ಹೆವಿ ಖಾರ ಅನ್ಸುತ್ತೆ, ನನಗೆ ಗೊತ್ತು. ನನಗೆ ಇಷ್ಟು ಖಾರ ಆಗಿದ್ದು ನೋಡೋಣ, ಇಷ್ಟೇ ತಿಂತಿರೋದು ನಾನು.
ಎಷ್ಟು ತಿಂತೀನಿ ಅಂತ ತೋರ್ಸು. ಫುಲ್ ತಿನ್ನು.
ನಾನು ಜಾಸ್ತಿ ತಿನ್ಸ್ಬಿಟ್ಟಾನೆ.
ಆ್ಯಕ್ಚುಲಿ ಡೆಡ್ಲಿಯೆಸ್ಟ್ ಖಾರ ಇದು.
ಅಯ್ಯಪ್ಪ, ತಿಂದ
ಖಾರ ಅಂತ ಹೇಳ್ಬೇಕು ಸರ್, ಹಿಂಗೆಲ್ಲ ಆಯ್ತದೆ ಅಂತ
ಹೆಂಗ ಹೆಂಗಾತಾನೆ?
ಮಾ ಆಗ್ತಿಲ್ಲಪ್ಪ.
ತಡ್ಕೊಂಡಿರ್ಬೇಕು.
ಅಮ್ಮ ಒಂಚೂರು ತಿನ್ನಮ್ಮ, ಒಂಚೂರಮ್ಮ ಅಮ್ಮ.
ಅಪ್ಪ ಹೋಗಲೇ, ನಾನು ಅಷ್ಟೇ ಮೇಲೆ ನಾವು
ಖಾರ the most. ಈ ಒಂದು ಚಿಪ್ಸ್ ಬಂದ್ಬಿಟ್ಟು two fifty rupees, but literally ಒಂದು ಚಿಪ್ಸಲ್ಲಿ ಇಷ್ಟು ತಿಂದ್ರೆ
ಟೂ ಫಿಫ್ಟಿ ರುಪೀಸಾ?
ಖಾರ ಆಗುತ್ತೆ.
ಇನ್ನೂರೈವತ್ತಾ? ಏನಕ್ಕೆ ಇನ್ನೂರೈವತ್ತು ರೂಪಾಯಿ ಅದು?
ಅದು ಖಾರ
ನಾಲ್ಗೇನು ನೀನು ಡೌ ಮಾಡ್ತೀನಿ.
ಅದು ಯಾಕೆ ತಿಂದೇ ಬರ್ತಾನೆ ನನಗೆ?
ಒಂದೇ ಪೀಸ್, ಹತ್ತು ಪೀಸ್ ತಿಂದರೆ ಅವರು ರಿವಾರ್ಡ್ ಕೊಡ್ತಾರೆ ಒಂದು ಪೀಸ್.
ಕಣ್ ತೋರ್ಸು.
ಏ ಒಂದು ಪೀಸ್ ತಿಂದರೆ ಸತ್ತೇ ಹೋಗ್ತಾರೆ.
ಏನು ಅದು?
ಕ್ಲಿನಿಕಲಿ ಇದಾಗಿರೋದು.
ಹ್ಞೂ, ಸುಳ್ಳು
ಅಮ್ಮ ನೋಡಿಲ್ಲಿ, what what to expect. ನಿಂಗೆ short term loss of speech ಆಗುತ್ತೆ, ಮೌತಲ್ಲಿ ಫುಲ್ ಬೆಂಕಿ ಹುಟ್ಟುತ್ತೆ, ಕಣ್ಣು ಫುಲ್ಲು ಟಿಯರ್ಸ್ ಬರುತ್ತೆ.
ನಿಮ್ಗೆ ಒಂದು ಲಕ್ಷ ಕೊಡ್ತಾರೆ ಅದೊಂದು ಪೀಸ್ ತಿಂದರೆ.
ಎಕ್ಸ್ಟ್ರೀಮ್ ಫುಲ್ ತಿಂದರೆ ಸತ್ತೋಗ್ತಾರೆ.
ಅದು ಒಂದು ಫುಲ್ ತಿಂದರೆ ಒಂದು ಲಕ್ಷ ಕೊಡ್ತಾರೆ.
ಇದೊಂದು ಫುಲ್ ತಿನ್ಬಿಡಮ್ಮ, ತಗೋ ಅಮ್ಮ, ಫುಲ್ ತಿನ್ಬಿಡು ಅಮ್ಮ, ಫುಲ್ ತಿನ್ಬಿಡಮ್ಮ ಪ್ಲೀಸ್.
ಅಂಥದ್ದು ಯಾಕೆ ತಿನ್ನಬೇಕು ಹೋಗಿ? ಯಾಕೆ ಸಾಯಿಸ್ ಸಾಯ್ಸಕ್ಕೆ ಸಾಯಿಸ್ಬೇಕು ಅಂತಾನೆ.
ಒಂದು ಕೆಲಸ ಮಾಡು, ನಿನ್ನ ದುಶ್ಮನ್ಗಳಿಗೆ ತಿನ್ಸು. ಸೊ ನಿಮ್ಮ ದುಶ್ಮನ್ಗಳಿಗೆ ಯಾರು ತಿನ್ಸ್ಬೇಕಂದ್ರೆ ಇದನ್ನು ತಿನ್ಸ್ಬಿಡಿ.
ಅಯ್ಯೋ, ಯಾರು ದುಶ್ಮನ್ಗಳಿಲ್ಲ ನಾನು.
ಆಗ್ತಿಲ್ಲ.
ಡೆಸರ್ಟ್ ಕೊಡ್ಲಾ?
ಏನಾರು ಇದ್ರೆ ಕೊಡೆ,
ಗ್ಲೆನ್ಸ್ ಕಪ್ ಕೇಕು.
ಕೊಡ ಕೊಡಲ್ಲ ಪ್ಲೀಸ್, ಕೊಡೆ, ಕೊಡು ಕೊಡು, ಹೋಗ್ತಾರ ಅಮ್ಮ. ಆ ಆ ಖಾರ ಅಮ್ಮ, ಆ ಖಾರ, ಆ ಜೇನುತುಪ್ಪ ಕೊಡು. ಆ ಖಾರ, ಆ ಅಮ್ಮ ಖಾರ ಆಗ್ತಿಲ್ಲ ಅಮ್ಮ. ಆ ನೋಡಿ, ನಾನು ಒಬ್ಬನೇ ತಿಂದು ನಮ್ಮ ಅಮ್ಮನಿಗೂ ತಿನ್ನಿಸಿ ಬೇಜಾರಾಯಿತು. ನಾನು ತಿನ್ನಿಸ್ತೀನಿ ಯಾರಿಗಾದರೂ ಪಕ್ಕ.
ನೀರು ಕುಡ್ಬಿಟ್ನಲ್ಲ ನೀರು.
ನಾನು ವೀಣಮ್ಮ ಅನೂಪನ್ಗೆ ಮತ್ತು ಅವ್ರ ಫ್ಯಾಮ್ಲಿಗೆ ತಿನ್ನಿಸಿ ಒಂದೊಂದು ಫುಲ್ ತಿನ್ನಿಸಿ ಮೇಲೆ ಕಳಿಸ್ತೀನಿ. ನಮ್ಮಮ್ಮ ಜೇನುತುಪ್ಪ ಕೊಟ್ಟಿದ್ದಾರೆ ನೋಡಿ.
ತೊಟ್ಟಿಸ್ತಾರೆಲ್ಲ.
ಹ್ಞೂ ಅಮ್ಮ ಜೇನುತುಪ್ಪ. ಅಮ್ಮ ನೀನು ಸ್ವಲ್ಪ ಹಾಕು ಅಮ್ಮ. ಎಷ್ಟಮ್ಮ ಖಾರ
ಚೆಲ್ಬೇಡ.
ಅಪ್ಪ? ಆ
ಅಯ್ಯ
ಆ
ಇಲ್ಲ ಇಲ್ಲ,
ಕ್ಯಾಮ್ರಾ ಕ್ಯಾಮ್ರಾನಾಗಿದ್ದ ತಕ್ಷಣ ಅಮ್ಮ, ಅಯ್ಯೋ ಆಯ್ತಾ ಇಲ್ಲ ಅಮ್ಮ, ಅಮ್ಮ ಜೇನುತುಪ್ಪ ಆಟ ಆಗ್ತೈತೆ.
ಆ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡು. ಫಸ್ಟಿಂದ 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 ಆ್ಯಕ್ಟ್ ಮಾಡ್ತಾರೆ.
ಎಣ್ಣೆ ಚಿಕ್ಕೊಂಬಿಟ್ಟಿಲ್ಲ ಸ್ವಲ್ಪ ಎಣ್ಣೆನೇ ಇವತ್ತು.
ಫಸ್ಟಿಂದ ಫಸ್ಟಿಂದ
ಎಣ್ಣೆ ಎಣ್ಣೆ
ನಿಮ್ಮ ಮನೆ ಏನಾಯಿತು ಅಂತಾರೆ.
ಅಯ್ಯೋ ನೀನು ಬಿಡಬೇಡ ಹೋಗು.
ಅಮ್ಮ ಅಮ್ಮ ಅಮ್ಮ
ಅಯ್ಯ ನಾನು ಇವೆಲ್ಲ ಹೇಳಲ್ಲ.
ಮಮ್ಮಿ ಹೇಳು ಮಮ್ಮಿ, ಬಿತ್ತಿ ಮಗನೇ ಏನಾಯ್ತು ಅಂತ ಹೇಳು ಮಮ್ಮಿ. ಒಳ್ಳೆ ಪ್ರೀತಿ ಪ್ರೀತಿ.
ಏ ಆ
ಅಂಕಲ್ ಬನ್ನಿ ಅಂಕಲ್, ಅಂಕಲ್ ಅಂಕಲ್
ಇವರೆಲ್ಲ ಚುಚ್ತದೆ, ಬನ್ನಿ ಬನ್ನಿ ಬನ್ನಿ
ಅಯ್ಯ ತಿನ್ಬಿಟ್ಟೆ.
ನಾ ಫಾರಿಂದು ಫಾರಿನ್ ಅಂಕಲ್. ನಾವಂದ್ರೆ ಟ್ಯಾಂಗಿ ಚಾಲೆಂಜ್ ಮಾಡ್ತಾ ಇದೀವಿ. ಟ್ಯಾಂಗಿ ಚಾಲೆಂಜ್, ಟ್ಯಾಂಗಿ ಚಾಲೆಂಜ್ ಚಾಲೆಂಜ್ ಫುಲ್ ತಿನ್ಕೊಂಬಿಡಿ.
ಬನ್ನಿ. ಏ ಒಳಗಡೆ ಕರಿ.
ಟ್ಯಾಂಗಿ ಚಾಲೆಂಜ್,
ಕಾಳು ನಾ ಹಿಂಗ ಹಿಂಗೆ
ಟ್ಯಾಂಗಿ ಚಾಲೆಂಜ್ ಥರ ಅಷ್ಟೇ.
ಏ ಏನಿದು
Tangy challenge uncle, uncle tangy challenge, tangy challenge ಇದು.
ಹಸಿರು ಬಾಯೆಲ್ಲ ಹೋಯ್ತು.
ಒಂಚೂರು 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 ಅಂಕಲ್ ಅಂಕಲ್ ಟ್ಯಾಂಗಿ ಚಾಲೆಂಜ್.
ಅಯ್ಯಪ್ಪ,
ಹಾಗೆ ಹಾಕೊಳ್ಳಿ ಹಾಕೊಳ್ಳಿ ಹಾಗೆ ಹಾಕೊಳ್ಳಿ ಹಾಕೊಳ್ಳಿ.
ಏಯ್
ತಿನ್ನಿ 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 ತಿನ್ನಿ
ಯಪ್ಪ ತಿನ್ನ.
ಕಾಲಾಗ ನಿಂತ್ಬಿಟ್ಟು ಏನು ನಿನ್ ಕತೆ?
ತಿನ್ನಿ. ನೆಕ್ಕಿ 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 ಚೀವ್ ಮಾಡಬೇಕು. ಟ್ಯಾಂಗಿ ಹಿಂಗೆ ಹಿಂಗೆ ಅಂದಬಾರ್ದು.
ಅಯ್ಯೋ ಅಯ್ಯಪ್ಪ, ಯಾಕಪ್ಪ ನಾನು ಅನ್ಸುತ್ತೆ ಬೆಳಗ್ಗೆ ನಿನಗೆ ಪ್ರಾಣ ಹೋಯ್ತಾಯ್ತು ಇಲ್ಲಿ.
ಆ ಅಯ್ಯೋ ಅಯ್ಯೋ ಉಗಿತಾರೆ ಅಂಕಲ್, ಉಗಿತಾರೆ ಪಾಪ ಅಂಕಲ್.
ಅಯ್ಯಪ್ಪ
ಇದು ಒಬ್ರು ತಿಂದ್ರು ಯು ಎಸ್ ಅಲ್ಲಿ ಸತ್ತೋದ್ರು.
ಹೌದಾ? ಓಹೋ, ನಮಗೂ ಬೆಳಗ್ಗೆ ಇಟ್ಟ ಸ್ಕೆಚು.
ಕೆಟ್ಟಾಗ್ತವ್ರೆ. ಇನ್ನು ನನಗೆ ಹಾಕಿದ್ದ
ಕಣ್ರೆಡ್
ಎಲ್ಲಿ ಅಂಕಲ್?
ಕಣ್ರೆಡ್ ಆಯ್ತಾ? ಜಾಸ್ತಿ ಆಗಿ ಮಿಕ್ಕಿದೀವ್ರೆ ತಿಂದಿದ್ದು.
ಜಾಸ್ತಿ ಆಗ್ಬಿಡದೆ.
ಯಪ್ಪ ಪ್ರಗತಿ,
ಲೇ ಇದು ತಗೋ
ಏನಮ್ಮದು
ವರ್ಲ್ಡ್ಸ್ ಡೆಡ್ಲಿಯೆಸ್ಟ್ ಚಿಪ್. ಈ ಚಿಪ್ ಈ ಚಿಪ್ಸ್ನ ತಿಂದವರು ಸತ್ತೋಗಿದ್ದಾರೆ. ಈ ಚಿಪ್ಸ್ ತಿಂದವರು ಸತ್ತೋಗಿದ್ದಾರೆ. ಫುಲ್ ತಿಂದವರು.
ಹ್ಞೂ ಮಾಡ್ದೆ.
ಇದು.
ಜೇನುತುಪ್ಪ ಕೊಡು ಅಂಕಲ್ಗೆ.
ಅಯ್ಯಪ್ಪ,
ಅದು ಖಾರ ತಿನ್ನಿ, ಅದ್ರ ಮೇಲೆ ಖಾರ ತಗೊಳ್ಳಿ ತೊಗೊಳ್ಳಿ. ಇದು ಸ್ವೀಟ್, ಇದು ಬೇಗ ತಗೊಳ್ಳಿ.
ಏಯ್ ಹೋಗಲೇ ಖಾರ ಕಣ ಅದು.
ಏ ಅಮ್ಮ ಸ್ವೀಟ್ ಅಮ್ಮ, ಇದು ತಗೊಂಬಿಡಿ, ಹಾಕೊಂಬಿಡಿ ಬಾಯಿಗೆ.
ಅಯ್ಯೋ ಏನು ಬಿಡಪ್ಪ, ನೋಡ್ದೆ ಖಾರ.
ಇದು ಸ್ವೀಟು. ಇಲ್ಲ ಇಲ್ಲ ಸ್ವೀಟು ಅಂಕಲ್, ಸ್ವೀಟು ಸ್ವೀಟು ತಿನ್ನಿ ತಿನ್ನಿ.
ಅಯ್ಯಪ್ಪ ಅಯ್ಯಪ್ಪ ಲೇ
ಅವ್ರಿಗೇನಾದ್ರೂ ಆದ್ರೆ ನಾನು ಜವಾಬ್ದಾರಿ ಅಲ್ಲ.
ಹೋಗ್ರಿ.
ಎಕ್ಸ್ಪೀರಿಯನ್ಸ್ ಹೇಗಿದೆ?
ಎಕ್ಸ್ಪೀರಿಯನ್ಸ್ ಪ್ರಾಣ ಹೋಗಿ ಪ್ರಾಣ ಬಂದ್ರಿ ಸ್ವಾಮಿ. ಮಣ್ಣು ಕಣ್ಣಲ್ಲಿ ನೀರು ಬಂದು ಎದೆ ಹಿಡ್ಕೊಂಡ್ಬಿಟ್ಟಿದೆ ಇಲ್ಲಿ.
ಕಣ್ಣಲ್ಲಿ ನೀರು ನೋಡಿ, ಕಣ್ಣಲ್ಲಿ ನೀರು.
ಎದೆ ಹಿಡ್ಕೊಂಡು ಆಟ ಆಸೆ ಬರ್ತಿದೆ ಯಾಕೋ.
ಥರ ಕರ್ಮಕ್ಕೆ ಈ ಕಾಸು ಕೊಟ್ಟು ತಿನ್ನೋಣೆ ಬರ ಯಾವ್ದು ಇದು? ನನ್ನ ಮನೆ ನಿನ್ನ ಸಾಯ್ಲಿ ಅಂತ ಕಾಯ್ಕೊಂಡಿದ್ದೆ, ಬಾಡಿಗೆ ತಗೊಡ್ತಿದ್ದೆ.
ಅವ ನಿಮ್ ಪ್ರೀತಿಸ್ತೀನಿ ಮಮ್ಮಿ. ನೀನ್ ಹೆಂಗ್ ರಿಯಾಕ್ಟ್ ಮಾಡ್ತೀಯ ಅಂತ ಅಲ್ಲ, ನೀನ್ ಹೆಂಗ್ ರಿಯಾಕ್ಟ್ ಮಾಡ್ತೀಯ
ಸಾಯಿಸ್ಬಿಟ್ಟು ಪ್ರೀತಿಸೋರು ಹಿಂಗ ಅಲ್ಲ, ಪ್ರೀತಿಸೋರು ಹಿಂಗೆ ಯಾವ್ದೋ ಕಾರು ತಂದು ತಿನ್ನಿಸ್ಬಿಟ್ಟು ಕಣ್ಣಲ್ಲೆಲ್ಲ ನೀರು ಬಂತು. ಶುಕ್ರವಾರ ಬೇರೆ ಇವತ್ತು.
ಅಂತ. ಕ್ರೇಜಿ ಚಾಲೆಂಜ್ ಮಮ್ಮಿ, ಇಷ್ಟ ಆಯ್ತಾ ಚಾಲೆಂಜ್?
ಇಬ್ರಿಗೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ನನ್ನ ಮನೆ ನಿನ್ಗೇನಿಲ್ಲ ಅಷ್ಟೇ
ನಾವು ಹಾಕಿ ತ್ರೀ not seven ಕೇಸ್ದಾಗ ಒಳಗೆ ಕಳ್ಸ್ಕೊಡ್ತೀವಿ.
ಅಯ್ಯ ಅದೆಲ್ಲ ಏನಿಲ್ಲ.
ಇಲ್ಲೇ ಇದ್ದಿದ್ಬಿಡು, ಅದೇ ಹಿಡ್ಕೊಂಬಿಟ್ಟು.
ಅಷ್ಟೇ.
ಹಾಂ,
ಏಯ್ ಹೆಂಗೆ ಕೇಸ್ ಆಗುತ್ತೆ ಲೇಸು ಕೂತ್ಕೊಂಡು ಎದುರಿಸ್ಬೇಡ, ಅಲ್ಲಿ ಅವ್ರಿಗೆ ಇಲ್ದಿರ ಐಡಿಯಾ ಕೊಡ್ಬೇಡ. So okay, Jolo chips challenge ನನ್ನ ತಂಗಿಗೆ ತಿನ್ಸೋಕ್ಕಾಗಲಿಲ್ಲ, ಯಾಕಂದರೆ ಶೀಸ್ ಹ್ಯಾವಿಂಗ್ ಒನ್ ಪುಟ್ ತಂಗಿ. ಸೊ ಅದಕ್ಕೆ
ಪುಟ್ಟಂಗಿ ಅಂತೆ.
ಸೊ ಜೋಲೋ ಚಿಪ್ಸ್ ಚಾಲೆಂಜು ರಿತು ಒಬ್ಬ ಮಿಸ್ ಮಾಡ್ಕೊಂಡ, ಬಟ್ it's okay. ನಾನು ಇನ್ನೊಂದಷ್ಟು ಜನಕ್ಕೆ ತಿನ್ಸೇ ತಿನ್ನಿಸ್ತೀನಿ, ಇನ್ನೊಂದು ತರಿಸ್ತಾ ಇದ್ದೀನಿ ಜೋಲೋ ಚಿಪ್ಸ್ನ
ಏನಿಲ್ಲ, ನೀನು ಹಿಡ್ಕೊಂಡು ಲಜ್ಜಾಕ್ಬಿಡ್ತಾರೆ ಯಾರು ನಿನ್ಗೆ.
ನಾನು ಇನ್ನು.
ಜೋಲೋ ಚಿಪ್ಸ್ ತಿನ್ಬಿಡು ಜೋಲೋ ಅಂತ.
ಹರೀಶ್ ಅಣ್ಣ ನಾವು ಸುಮ್ಮನಿದ್ದೀವಿ, ಇನ್ನು ಯಾರು ಆದ್ರೆ ನಿನ್ಗೆ ಗ್ಯಾರಂಟಿ ಒದರೇನೆ.
ಇಲ್ಲ
ಏನ್ ಮಟ್ ಮಾಡ್ದೆ
ಆಮೇಲೆ ಅಮ್ಮ ಅಮ್ಮ ಅಂತ ಕರಿಬೇಕಾಯ್ತದೆ.
ಇಲ್ಲ
ಸ್ವಾಮಿಗಳೇ, ಇವನ್ ಜ್ಯೋತಿ ಬೇಡ, ಜ್ಯೋತಿ ಚಿಪ್ಸು ಬೇಡ, ಅದೇ ಜಗ್ಗೇಶ ಬೈಬೇಕು ಇವ್ನು ಎಕ್ಕುಟ್ ಹೋಗ ಪಕ್ಕುಟ್ ಹೋಗ ಅಂತ.
ಇಲ್ಲ ಆ್ಯಕ್ಚುಲಿ ಜೋಲೋ ಚಿಪ್ಸ್ ನಾನೊಂದು ವ್ಲಾಗ್ ನೋಡ್ಬಿಟ್ಟು ಟ್ರೈ ಮಾಡಿದ್ದು. ಸೊ ಬಟ್ ಇಷ್ಟು ಸ್ಪೈಸಿ ಇರುತ್ತೆ ಅಂತ ಗೊತ್ತಿಲ್ಲ. ಸೊ ನಾನು ಆಲ್ರೆಡಿ ಇನ್ನೂ ಎರಡು ಜೋಲೋ ಚಿಪ್ಸ್ ತಿಂತ ತರಿಸ್ತಾ ಇದ್ದೀನಿ. ಆ ತಿಂತಾರೋ ಅಂತ ಭಾಗ್ಯವಂತರು ಯಾರು ಅಂತ ಈ ವ್ಲಾಗಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ನಮ್ಮ ಅಮ್ಮನ ಟ್ರೈ ಮಾಡಿದೆ, ನಮ್ಮ ಅಂಕಲ್ ಟ್ರೈ ಮಾಡಿದೆ, ರಿತು ಮಿಸ್ ಆಗೋದು ಜಸ್ಟ್ ಮಿಸ್ಸು. ಟೊರಿಟೋದಲ್ಲಿ ಯಾವ್ದಾದ್ರು ಹಾಕೊಂಡು ಬಂದು ತಿಂತಿದ್ರೆ ಅವ್ನು ನಂಬ್ತಿದ್ದ, ನಾನು ಅದನ್ನೇ ತೊಗೊಂಬಂದ್ಬಿಟ್ಟಲ್ಲ. ಈ ವರ್ಷಿತ ಹೋಗಿ ಹಾಕೊಂಡ್ಬಿಟ್ಲು, ರಿತು ತಿನ್ಬೇಡ ರಿತು ತರ್ತಾವ್ರೆ ಅಂತ.
ಇಲ್ಲ, ಅವ್ರಿಗೆ ಗೊತ್ತಿತ್ತು.
ಸೊ ಈ ಥರ ಇನ್ನೊಂದು ಚಿಪ್ಸ್ನ ನಾನು ಅನೂಪು ವೀಣಮ್ಮನಿಗೆ ಹಾಗೂ ಅವ್ರ ಫ್ಯಾಮ್ಲಿಗೆ ತಿನ್ನಿಸಿ, ಅವ್ರಿಗೆ ಜಾಸ್ತಿ ತಿನ್ನಿಸಿ ಏನಾಗುತ್ತೆ ನೋಡೋಣ ಬನ್ನಿ. ಸೊ ಈಗ ಒಂದು ಜಾಗಕ್ಕೆ ನಮ್ಮ ವೀಣಮ್ಮ, ಅನೂಪ್ ಹಾಗೂ ಅವಿಯಕ್ಕ ಹಾಗೂ ನಮ್ಮ ಗೌರವ್, ಹರ್ಷಿತ ಎಲ್ಲ ಬಂದಿದ್ದೀವಿ. ಸೊ ಈಗ ನಾನು ಹೇಳ್ದಲ್ಲ ಒಂದು ಚಾಲೆಂಜ್ನ ಕಂಟಿನ್ಯೂ ಮಾಡ್ತೀನಿ ಅಂತ. ಸೊ ಇವತ್ತು ಕಂಟಿನ್ಯೂ ಮಾಡುವಂಥ ಟೈಮ್ ಬಂದಿದೆ. ಸೊ ಈಗ ಈ ಚಾಲೆಂಜ್ನ ಅವ್ರಿಗೆ ಬೇರೆ ರೀತಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀವಿ. ಹೆಂಗೆ ಮಾಡ್ತಾಯಿದ್ದೀವಿ ಅಂತಂದರೆ, ನಾವು ಹಿಂಗೆ ಒಂದು ಐಟಮ್ನ ಸ್ಮೆಲ್ ಮಾಡಿ ಕಂಡುಹಿಡಿಬೇಕು. ಸೊ ಆ ಸ್ಮೆಲ್ ಮಾಡಿ ಅಥವಾ ತಿಂದ್ಬಿಟ್ಟು ಕಂಡುಹಿಡಿದ್ರೆ ಹೆಂಗೆ ಪಾಯಿಂಟ್ ಸಿಗುತ್ತೆ ಅಂತ ಎಲ್ಲ ಹೇಳ್ತೀನಿ. Because ಡೈರೆಕ್ಟಾಗಿ ಹೇಳಿದ್ರೆ ಅವ್ರು ತಿನ್ನಲ್ಲ. ಸೊ ಈಗ ಎಷ್ಟೊಂದು ಚಿಪ್ಸ್ ಇದೆ, ಆ ಚಿಪ್ಸ್ಗಳ ಮಧ್ಯದಲ್ಲಿ the most deadliest chips Jolo chip challenge ready ಇದೆ. ಕನ್ಫ್ಯೂಸ್ ಮಾಡಿ ಕಣ್ಣು ಮುಚ್ಚಿ ಅವ್ರಿಗೆ ಕಿರ್ಚಿಸೋಣ, ಹೆಂಗಿರುತ್ತೆ ಮಜಾ. ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಕಣ್ಣು ಮುಚ್ಚಿಸ್ತಾ ಇದ್ದಾರೆ ನಮ್ಮ ಗೌರವ್ ಮತ್ತು ಹರ್ಷಿತಾ. ಅವರಿಬ್ಬರಿಗೂ ಆಲ್ರೆಡಿ ಗೊತ್ತು ಅವ್ರು ತಿನ್ಸೋಕ್ಕಾಗಲ್ಲ, ಅದಕ್ಕೆ ಅನೂಪನಿಗೆ, ವೀಣಮ್ಮನಿಗೆ, ಅವಿಯಕ್ಕನಿಗೆ ತಿನ್ಸೋದು. ಈಗ ನಾವು ಚಾಲೆಂಜ್ ಮಾಡೋದಕ್ಕೆ ರೆಡಿ ಇದೀವಿ. ಹಾಯ್ ಹರ್ಷಿತಾ, ಹೇಗಿದ್ಯಾ?
Hi hi I am good.
Okay, I am good. ಸಾಕು, ಅಷ್ಟಿನಿಂದ ತಗೊಳ್ಳೋದು, ನಾವು ಜಾಸ್ತಿ ತಗೊಳ್ಳಲ್ಲ. ಸೊ ಹಾಯ್ ಗೌರವ್, ಮಾತಾಡು, ಗಾಂಚಲಿ ಬಿಟ್ಟು ಮಾತಾಡು. ಆಯ್ತು, ಸರಿ ಸರಿ, ಈ ಆಟಿಟ್ಯೂಡ್ ಬಿಡು. ಕ್ರಿಯೇಟರ್ ಆಗಿದೆ ಅಂತ ಇವನು ಜಿ ಆರ್ ಕೆ ಗೊತ್ತಲ್ಲ ಅವನು. ಸೊ ಈಗ ಈ ಚಾಲೆಂಜ್ ಮಾಡೋದಕ್ಕೆ ಮೂರು ಅದ್ಭುತ ಕಲಾವಿದರು ನಿಮ್ಗೆ ಗೊತ್ತು, ನಾನು ಎಲ್ಲ ವಿಡಿಯೋಸ್ ಅಲ್ಲಿ ಮಾತಾಡ್ತಿಲ್ವ ನಾನು ನಿಮಗೆ?
ಮೂರು ಅದ್ಭುತ ಅದ್ಭುತ ಕಲಾವಿದರು ಇಲ್ಲಿದ್ದಾರೆ ಆಲ್ರೆಡಿ, ನಮ್ಮ ವೀಣಮ್ಮ, ಅನುಪ ಹಾಗೂ ಅವ್ಯಕ. ಏ ಸೊ ಇವತ್ತು ನಾವು ಮಾಡ್ತಿರೋ ಚಾಲೆಂಜ್ ಬಂದ್ಬಿಟ್ಟು ಈಟ್ ಎನಿಥಿಂಗ್ ಚಾಲೆಂಜ್. ಅಂದ್ರೆ ಏನ್ ತಿಂದು ಮತ್ತೆ ಸ್ಮೆಲ್ ಕಂಡು ಹಿಡಿದು ಅವರು ಹೇಳಬೇಕು ಇದು ಏನು ಅಂತ. ಸೊ ಇವರಿಬ್ರು, ಇವ್ರು ಮೂರು ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಸಂಚಲನ ಮೂಡಿಸಿರುವಂತ ಕಲಾವಿದ್ರು. ಅನೂಪ ಆಗಿದೆ ಎಂಡಿಂಗ್ ಸ್ಟಾರ್, ವೀಣಮ್ಮ ಆದ್ರೆ ಸ್ಟಾರ್ಟಿಂಗ್ ಸ್ಟಾರ್, ಮಿಡಲ್ ಸ್ಟಾರ್ ಬಂದ್ಬಿಟ್ಟು ನಮ್ಮ ಅವಿಯಕ್ಕ. ಸೊ ಇವರೆಲ್ಲ ಸ್ಟಾರ್ ಏನೋ ನಿಮ್ದೆಲ್ಲ ಹೇಳಿದೀವಿ ಎಂಡಿಂಗ್ ಸ್ಟಾರ್ ಹಿಂದೆ ಇಲ್ಲ ಮುಂದೆ.
ನನ್ ಹೇಳ್ತಿದ್ಯಾ? ಹಿಂದೆ ಹಿಂದೆ ಯಾರು?
ನೀನು ಓವರ್ ಆಕ್ಟಿಂಗ್ ಮಾಡ್ತೀನಿ, ಯಾಕೋ ಕಾಣಿಸ್ತಿದೆ ಅಂತ ನಂಗೆ ಅನ್ಸುತ್ತೆ. ನೀನು ಏನಿಲ್ಲ ಗೇಮು, ಇಲ್ಲಿ ಐಟಮ್ಸ್ಗಳು ಇಟ್ಟಿರ್ತೀವಿ, ಮೂಸಿ ಇದು ಯಾವುದು ಅಂತ ಹೇಳಿದ್ರೆ ಅವ್ರಿಗೆ ತ್ರೀ ಪಾಯಿಂಟ್ಸ್, ಅವ್ರ ಅಕಸ್ಮಾತು ತಿಂದರೆ ಟೂ ಪಾಯಿಂಟ್ಸ್. ಸೊ ನಾನು ಏನು ಹೇಳ್ತೀನಿ ಸಜೆಷನ್ ಅಂದರೆ, ಅಕಸ್ಮಾತ್ ಮೂಸಿ ನೀವು ತಪ್ಪು ಹೇಳಿದ್ರೆ ಮೈನಸ್ ಫೈವ್ ಪಾಯಿಂಟ್ಸ್.
ಇಲ್ಲ, ನಾನು ಸಜೆಷನ್ ಕೊಡ್ತೀನಿ.
ಟ್ವಿಸ್ಟು ಅಲ್ಲಲ್ಲ, ನಾನು ನೀವು ಸಜೆಷನ್ ಕೊಡಬೇಡಿ, ನನ್ನ ವ್ಲಾಗು.
ಅಲ್ಲಲ್ಲ, ಒಂದ್ ನಿಮಿಷ.
ಹ್ಞೂ ಹೇಳಿ.
ಮೂಸಕ್ಕೆ ತ್ರೀ ಪಾಯಿಂಟ್ಸ್ ಇಡಿ, ಟಚ್ ಮಾಡಕ್ ಟೂ ಪಾಯಿಂಟ್ಸ್ ಇಡಿ, ತಿನ್ನಕ್ ಒನ್ ಪಾಯಿಂಟ್ ಇಡಿ.
ಹಾಂ ಹಾಂ ಬೇಡ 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 ಬೇಡ, ತಿನ್ನಕ್ಕೆ ಎರಡು ಪಾಯಿಂಟ್ ಇಲ್ಲಿ. ಒಂದು ವೇಳೆ ಅಕಸ್ಮಾತ್ ಅವ್ರು ಮೂಸಿಗೆ ಆನ್ಸರ್ ಹೇಳ್ಬಿಟ್ರು ಅನ್ಕೊಳ್ಳಿ, ಮೈನಸ್ ಫೈವ್ ಪಾಯಿಂಟ್ಸ್. ಇಲ್ಲ ಮಚ್ಚ, ನಾನು ನನ್ನ ಐಡಿಯಾ ನಾನು ಮಾಡಿದ್ದೀನಿ, ನೀನು ನಿನ್ನ ಹೋಸ್ಟ್ ಮಾಡೋಕೆ ನಾನು ಮಾತಾಡ್ತೀನಾ?
ಆಯ್ತು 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 ಆಯ್ತು.
ಸೈಲೆಂಟ್ ಆಗಿರೋ. ಓಕೆ, ಸೊ ಮೂಸೋದಕ್ಕೆ ಮೂರು ಪಾಯಿಂಟು ಹಾಗೂ ಸ್ಮೆಲ್ ಮಾಡೋದಕ್ಕೆ ಎರಡು ಪಾಯಿಂಟು, ಸಾರಿ ಅದೇ ಸಾರಿ ಮೂಸ್ಗೆ ಮೂರು ಪಾಯಿಂಟು, ಮೂಸೋದಕ್ಕೆ ಮತ್ತೆ ಸ್ಮೆಲ್ ಮಾಡೋದಕ್ಕೆ ಮೂರು ಪಾಯಿಂಟು, ಹಾಗೆ ಇದನ್ನು ತಿನ್ನೋದಕ್ಕೆ ಎರಡು ಪಾಯಿಂಟು.
ಅದು ಮೂಸದ ಸ್ಮೆಲ್ ಎರಡು.
ಒಂದು ವೇಳೆ ಅಕಸ್ಮಾತ್ ತಪ್ಪು ಹೇಳಿದ್ರೆ ಮೈನಸ್ ಫೈವ್ ಪಾಯಿಂಟ್. ಸೊ ಆದಷ್ಟು ತಿಂದ್ಬಿಟ್ಟು ಹೇಳಿ, ಏನು ಪ್ರಾಬ್ಲಮ್ ಇಲ್ಲ. ಟೂ ಟೂ ಮಾಡಿದ್ರು ನೀವು ಗೆಲ್ಲೋ ಚಾನ್ಸ್ ಇರುತ್ತೆ. ರೆಡಿನಾ? So let start the first game.
okay.
ಮೂಸು ಊಸು, ಸಾರಿ ಮೂಸು ಗೆಸ್ ಮಾಸು, ಮೂಸು ತೋರ್ಸು,
ಮೂಸು ತೋರ್ಸು.
ಮೂಸು ಗೆಸ್ಸು.
ಮೂಸು ಗೆಸ್ಸಾ? ಓಕೆ, ಮೂಸು ಗೆಸ್ಸು ತೋರ್ಸು.
ಹಾ,
ಓಕೆ ರೆಡಿ? ಮೊದಲನೇದು. ಸೊ ಇವಾಗ ಇಲ್ಲಿ ನಾನು ಮಾಡ್ತಾ ಇದ್ದೀನಿ. ಫಸ್ಟ್ ಫಸ್ಟು ಅವೇಕ, ಅವೇಕ ಒಂದು ನಿಮಿಷ ಒಂದು ನಿಮಿಷ ಸ್ಮೆಲ್ ಮಾಡಕ.
ಅದೇನಾ?
ಮಾಡ್ಕೊಳ್ಳಿ ರಿಸ್ಕ್ ಆಮೇಲೆ.
ತಿಂತೀರಾ ಅಂದ್ರೆ ತಿನ್ಬೋದು.
ಹೇಳು, ಏನಾಗಲ್ಲ.
ಖಾರದ ಪುಡಿ ಮತ್ತೆ ಉಪ್ಪು ಹಾಕ್ತಾರಲ್ಲ ಮಾವಿನಕಾಯಿಗೆ ಅದು.
Correct answer. Super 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 super. ಒಂದು ನಿಮಿಷ ಒಂದು ನಿಮಿಷ. Next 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 ನಾನು ಕರೆಕ್ಟ್ ಆನ್ಸರ್ನ ಹೇಳ್ತಾ ಹೋಗ್ತೀನಿ. ಸೊ ಈಗ ಇದು ನಮ್ಮ ಅನುಪ ಮೂಸ್ತಾನೆ. ಅನುಪ ನಾನು ಇಟ್ಕೊಂಡಿದ್ದೀನಿ, ನೀನು ಆಬ್ಜೆಕ್ಟ್ ಇಟ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ.
ಏ ಬಿಡ, ಹಂಗೆ ಹೇಳ್ತೀನಿಲ್ಲ ಅವೆಲ್ಲ. ಏಯ್ ಮೂಸು
ಮೂಸ್ತಾ ಇದ್ದೀನಿ ಮಗ. ಮೂ ಮೂಗ್ ಮೂ ನೆಕ್ಬಿಡು,
ಮಚ್ಚ ಬರ್ತಾ ಇಲ್ಲ ಮಗ.
ತಿಂದ್ಬಿಟ್ಟಾದ್ರೂ ಹೇಳ್ಬೋದು.
ಮಗ ಮಾ
ಎಷ್ಟತ್ರ ಇಟ್ಕೊಬೇಕು?
ಎಷ್ಟು
ಮಾವನೇ ಇದು ಮಾವಿನಕಾಯಿ.
ಮಾವಿನ ಮಾವನ?
ಕಾಯಿ ಮಾವಿನಕಾಯಿ.
Super, correct answer. So
ಏಯ್, ಕರೆಕ್ಟ್ ಅಂತ ರೆಡಿ, ಹಂಗೆ ತಿನ್ನಕ್ ಹಾಕ್ಬೇಕು ಬಾಯಿಗೆ.
ಹೌದೌದು, ಹಾಂ ಹೌದೌದು, ಕರೆಕ್ಟ್ ಆನ್ಸರ್. ಅಲ್ಲಿಗೆಲ್ಲ ತಿನ್ ತಿನ್ಬಿಡು ತಿನ್. ಏಯ್ ಗೆದ್ದಿದ್ದೆ ಮಾವಿನಕಾಯಿ ಮಚ್ಚ.
ಮಗ ನಿನ್ ಕೈ ತೊಳ್ದಿರಲ್ಲ
ಇಲ್ಲ ಮಚ್ಚ, ಏಯ್ ಮಚ್ಚ ಗೇಮ್ ಮಚ್ಚ ಪ್ಲೀಸ್, ನಾನು ಮಾತು ಕೇಳ, ತಿಗ ಮಚ್ಚ ತಿನ್ನು, ಏನಾಗಲ್ಲ.
ಮಗ, ನಿನ್ ಕೈ ತೊಳಿಲ್ಲ ಮಗ.
ಗೆದ್ದಿಲ್ಲ ಅಂದ್ರೆ ಮೈನಸ್ ಮಾಡ್ಬಿಡ್ತೀನಿ, ಅದನ್ನ ಹಂಗೆ ಬಿಸಾಕ್ಬಾರ್ದು. ರೆಡಿ? ಸೊ ಈಗ ವೀಣಮ್ಮ. ಸೊ ವೀಣಮ್ಮ ಹೇಳಿ, ಇದ್ಯಾವುದು?
ಹೇಳಿ ಬಿಡಮ್ಮ.
ಇರೋ.
ಮುಟ್ಟಂಗಿಲ್ಲ, ಮುಟ್ಟಂಗಿಲ್ಲ, ಮೈನಸ್ ಹಾಕ್ತೀನಿ.
ತೋರ್ಸು ವಾಸನೆ.
ವಾಸನೆ ತೋರಿಸ್ತಾ ಇದೀನಿ.
ಚಿಪ್ಸ್ ಥರ ಐತೆ.
ಅಮ್ಮ,
ಯಾವ ಚಿಪ್ಸ್?
ಗೊತ್ತಾಗಿಲ್ಲ ಅಂದ್ರೆ ತಿನ್ಬಿಟ್ಟು
ಬೇಗ ಟೇಸ್ಟ್ ಮಾಡ್ಬಿಡಿ, ಒಳ್ಳೆ
ಟೇಸ್ಟ್ ಮಾಡಿ ಹೇಳಿ, ಟೇಸ್ಟ್ ಮಾಡಿ ಹೇಳಿ.
ನಾವು ಮೂರಿಂದ ನಾಲ್ಕು ಟೇಸ್ಟ್ ಚಿಪ್ಸ್ ತಂದಿದೀವಿ, ಯಾವ ಚಿಪ್ಸ್ ಹೇಳ್ಬೇಕು?
ಹಾ,
ಗೊತ್ತಾಗಿಲ್ಲ ಅಂದ್ರೆ ತಿನ್ಬಿಟ್ಟು ಹೇಳಿ.
ಏ, ಇದು ಮೂಗತ್ರನೇ ಹಿಡಿತಿಲ್ಲ ಕಣಪ್ಪ.
ಯಾವ ಚಿಪ್ಸ್ ಹೇಳ್ಬೇಕು? ಮೂಗತ್ರ ಇಡ್ತಿದೀವಿ ನಾವು ಅವಾಗಿಂದ.
ತಿನ್ಬಿಟ್ಟು ಹೇಳಮ್ಮ.
ಒಂದ್ ಪಾಯಿಂಟ್ ಕಮ್ಮಿ ಆಗುತ್ತೆ, ತಿಂತೀರಾ?
ಚಿಪ್ಸು ಅಥವಾ ಇನ್ನೊಂದೇನೋ ಒಂಥರ ಉದ್ದುದು.
ಬೇಗ, ತ್ರೀ ಟೂ, ತಿನ್ಬಿಟ್ಟು ಹೇಳಿ, ತಿನ್ಬಿಟ್ಟು ಹೇಳಿ.
ತಿನ್ಬಿಟ್ಟು ಹೇಳಮ್ಮ.
ತಿನ್ನಮ್ಮ.
ಹಾ, ತಿನ್ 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 ಕೊಡಪ್ಪ.
ಹಾ, ತಿನ್ಕೊಡಿ.
ಚಿಪ್ಸೇ ಅದು, ಖಾರದ ಚಿಪ್ಸ್.
ತಿತ್ತೆ ಕರ್ದು.
ಏಯ್,
ಸೂಪರ್, ಖಾರ ಚಿಪ್ಸ್ ಕರೆಕ್ಟ್ ಆನ್ಸರ್. ಓಕೆ, ಈಗ ಇದನ್ನ ಕಂಡಿಡತ್ತು ಕಷ್ಟ ಆಗುತ್ತೆ ಅವ್ರಿಗೆ, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದು ಪೊಟ್ಯಾಟೊ ಚಿಪ್ಸ್ ಹೇಳಿದ್ದಾರೆ. ಸೊ ಈಗ ಅವಿಯಕ್ಕ ಏನ್ ಮಾಡ್ತಾರೆ ನೋಡೋಣ. ಸೊ ಅವಿಯಕ್ಕ, ಸ್ಮೆಲ್.
ಓ, ಮ್ಯಾಡ್ ಆಂಗಲ್ಸು.
ಹಾ, ತಪ್ಪ ಆನ್ಸರು.
ಮ್ಯಾಡ್ ಆಂಗಲ್ಸ್.
ನೀವು ಟೇಸ್ಟ್ ಮಾಡಂಗಿದ್ರೆ ಟೇಸ್ಟ್ ಮಾಡಿ, ಟೇಸ್ಟ್
ಮಾಡಿ ಹೇಳ್ತೀರಾ?
ಮ್ಯಾಡ್ ಆಂಗಲ್ಸ್ ಅಲ್ವಾ?
ಟೇಸ್ಟ್ ಮಾಡಂಗಿದ್ರೆ ಟೇಸ್ಟ್ ಮಾಡಿ. ಒಂದು ನಿಮಿಷ, ನಿಮಿಷ ಕೊಟ್ಟು ಕೊಟ್ಟು ಒಂದು ನಿಮಿಷ. ಆನೆ ಆನೆ ಆ ಟೇಸ್ಟ್ ಮಾಡಿ, ಎರಡು ಬೈಟ್ ಮಾಡಿ.
ಈಗ ಮೈನಸ್ ಫೈವ್ ನಮ್ಮ.
ಇಲ್ಲ, ಒಂದು ನಿಮಿಷ ಹೋಲ್ಡು, ಒಂದು ನಿಮಿಷ. ಇದು ನಿಮಗೂ ಇದೆ. ರೆಡಿ ರೆಡಿ ರೆಡಿ, ಟೇಸ್ಟ್ ಮಾಡು, ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿ ಹೇಳು, ಇಲ್ಲಾಂದ್ರೆ ಜಾಸ್ತಿ ಆಗುತ್ತೆ.
ಅಲ್ಲ, ಟೇಸ್ಟ್ ಅಲ್ಲ ನಾನು.
ಹಾಂ, ರೆಡಿ.
ಏನಿದು ಇಷ್ಟ ಖಾರ ಇದೆ?
ಸೊ ಈಗ ಇರೋ ಹೇಳು ವೀಣಮ್ಮ, ತೊಳಿ.
ಏನ?
ಹಾಂ, ಹೇಳಿ, ಗೆಸ್ ಮಾಡಿ, ಗೆಸ್ ಮಾಡಿ. ತಿನ್ನಿ ತಿನ್ನಿ ವೀಣಮ್ಮ, ಅದು ಗೆಸ್ ಮಾಡಬೇಕು. ಇರು, ಗೆಸ್ ಮಾಡಿ ಹೇಳು ಮಗ.
ಹೇಳ. Jolo chips, Jolo chips.
ಹಾಂ, ಯಾವ ಜೋಳ ಚಿಪ್ಸ್ ಹೇಳು?
ಅದೇ ಇದು ಖಾರದ್ದು, ಖಾರದ ಚಿಪ್ಸು.
ಯಾವ ಖಾರ ಚಿಪ್ಸು?
ಅದೇ ಖಾರದ ಚಿಪ್ಸ್ ಬರಲ್ವೇನಲ್ಲ,
ನ್ಯಾಚೋಸ್ ಥರ.
ತಿನ್ನು ನೋಡಿಲ್ಲ, ತಪ್ಪು ಇದು, ತಪ್ಪು ತಪ್ಪು,
ಆ ಡೋ ಡೋಲೋ ಜೋಲೋ ಚಿಪ್ಸ್.
ಜೋಲನ
ಇಲ್ಲ ಇಲ್ಲ, ತಪ್ಪು ತಪ್ಪು.
ಮಚಾ ಮಚಾ
ಸೊ ಹೇಳಿ ಬೇಗ, ಏನಾಯ್ತು
ಆ ಏಯ್!
ಏನಾಯ್ತು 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 ಬಿಡಮ್ಮ, ಏನಾಯ್ತು ಬಿಡಮ್ಮ, ಏನಾಯ್ತು?
ಆ
ಇಲ್ಲ, ಏನಾಯ್ತು? ಒಂದು ನಿಮಿಷ, ಕಂತೀನಿ ಕಂತೀನಿ, ಏನಾಯ್ತು? ಒಂದು ನಿಮಿಷ ಕಂತೀನಿ, ಏನಾಯ್ತು?
ಅಯ್ಯೋ ಬೇವರ್ಸಿಗಳ.
ಯಾಕೆ ಏನಾಯ್ತು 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 ವೀಣಮ್ಮ, ಏನಾಯ್ತು?
ಅಯ್ಯೋ ನಿಮ್ಮ
ಇಲ್ಲಿ ಇಲ್ಲಿ ಒಂದು ನಿಮಿಷ, ಕಣ್ ಏನಾಯ್ತು? ಕಣ್ತೈತಿ ಕಣ್ತೈತಿ ಕಣ್ತೈತಿ, ತೆಗೀರಿ ತೆಗೀರಿ ತೆಗೀರಿ, ಏನಾಯ್ತು? ಇದು ಒಂದು ನಿಮಿಷ, ಏನಾಯ್ತು ವೀಣಮ್ಮ?
ಆ
ಹಾಲು ಓಕೆನಾ?
ಆ
ಆ ಏನಾಯ್ತು? ಇನ್ನೊಂದು ತಿನ್ಬಿಡಿ, ಇನ್ನೊಂದು ತಿನ್ಬಿಡು, ಇನ್ನೊಂದು ತಿನ್ಬಿಡಿ, ಇನ್ನೊಂದು ತಿನ್ಬಿಡಿ, ಇನ್ನೊಂದು ಇನ್ನೊಂದು ತಿನ್ಬಿಡಿ, ಇನ್ನೊಂದು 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 ತಿನ್ಬಿಡಿ. ಜೋಲೋ ಚಿಪ್ಸ್ ಚಾಲೆಂಜ್ ಅಲ್ಲಿ ಇಬ್ರು ಸ್ವೀಕರಿಸಿದ್ದಾರೆ, ಇಬ್ರು ತಿಂದಿದ್ದಾರೆ, ಇಬ್ರು ಕೆಮ್ತಿದ್ದಾರೆ ಕೂಡ. ಇವನು ಹುಷಾರಾಗ್ಬಿಟ್ಟ. ಅಲ್ಲೋಡು, ಕಣ್ಣಲ್ಲಿ ನೀರು ನೋಡೋದು, ಜೂಮ್ ಮಾಡು, ಕಣ್ ಜೂಮ್ ಮಾಡು. ಹೇಗಿದೆ ಹೇಗಿದೆ? ವೀಣಮ್ಮ ಅವರು ಮುಗಿದ್ಬಿಟ್ರು. ಯಾಕೆ ವೀಣಮ್ಮ ಮುಗಿದ್ಬಿಟ್ರಿ?
ಇದು ಬೀಳತ್ತೆ.
ಇಲ್ಲೋಡು ಹೆಂಗಾಗಿದೆ. The most deadliest chips ever, Jolo chips challenge ನ ಇಬ್ರು ಸ್ವೀಕಾರ. ಸೂಪರ್ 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 ವೀಣಮ್ಮ. ಯಾಕೆ ಏನಾಯ್ತು ವೀಣಮ್ಮ? ಕ್ಲೋಸ್ ಕ್ಲೋಸ್. ಏನಾಯ್ತು ವೀಣಮ್ಮ? ಏನಾಯ್ತು ವೀಣಮ್ಮ? ಏನಾಯ್ತು ವೀಣಮ್ಮ?
ಪ್ರಾಣ ಪ್ರಾಣ ಬರ್ತೈತೆ.
ಏನಾಯ್ತು ಏನಾಯ್ತು? ಆಲ್ ಓಕೆ, ಆಲ್ ಓಕೆ.
ಸುತ್ತದೈತೆ.
ಸ್ವಲ್ಪ ಸ್ವಲ್ಪ ತಿನ್ನಿ, ಸ್ವಲ್ಪ ತಿನ್ನಿ, ಸ್ವಲ್ಪ ತಿನ್ನಿ.
ಸ್ವೀಟ್ ಇಲ್ದಿರ ಹೆಂಗ್ ಮಾಡ್ತೀರ ಇದನ್ನ?
ಸೊ The ಮೋ ಹೆಂಗಿತ್ತು ವೀಣಮ್ಮ, ಹೆಂಗಿತ್ತು ಹೆಂಗಿತ್ತು? ಸೊ
ತಿಂದಿದ್ದೆ, ನಂಗೂ ಒದ್ದಾಗ್ಬಿಟ್ಟಿದ್ದೆ ಬಿಡು.
ಹೆಂಗಿದೆ ಹೆಂಗಿತ್ತು ಮಚ್ಚ, ಹೆಂಗಿತ್ತು ಈ ಚಾಲೆಂಜ್? ಇನ್ನೊಂದು ಚೂರು ತಿಂತೀಯ?
ನೀನ ಮಗ ನಾಯಿ ನೆಕ್ಕ ಮಾತಾಡೋ ತುಟಿ ಉರಿತೈತೆ.
ವೀಡಮ್ಮ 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 ತೋರಿಸಿ ಬರೀಶ ವೀಡ.
ನೀನೇ ಕಟ್ಕೊಂಡ್ ತಿನ್ಬಿಟ್ರು.
ಹೇಗಿತ್ತು ವೀಡಮ್ಮ, ಹೇಗಿತ್ತು?
ನಿಮ್ಮವ್ವ ನಿನ್ನ ತಲೆ ಇದ್ದಂಗಿತ್ತು.
ಅಯ್ಯಯ್ಯೋ, ಇನ್ನೊಂದು ಚೂರು ತಿಂತೀನಿ, ಇನ್ನೊಂದು ಚೂರು ತಿನ್ನಿ. The most deadliest chips ever ಅಂತಾರೆ ಇದನ್ನ.
ನನಗೇನೋ
ಹ್ಞೂ
ಬಚಾವ್ ಹೋಗ್ಬಿಟ್ಟ ಅವನು, ಬರೀ ನಾಲ್ಕು ಮೇಲೆ ಇಟ್ಕೊಂಡು ಬಿಸಾಕ್ಬಿಟ್ಟ.
ಅದೇನೋ ಮೆಣಸಿನ್ಕಾಯಿ ಬರ್ತದಲ್ಲ,
ಹಾಂ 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 ಹೆಂಗಿದೆ ಹೆಂಗಿತ್ತು ಅವ್ಯಾಕ?
ನಿಮ್ಮವ್ವನ್ ಚೆನ್ನಾಗಿತ್ತು.
ಲೈಫಲ್ಲಿ ಈ ತರ ಖಾರ ತಿಂದಿಲ್ಲಪ್ಪ.
ಸಖತ್ತಾಗಿತ್ತು ಇದು ಚಾಲೆಂಜ್. ಹೆಂಗಿತ್ತು?
ಸಖತ್ತ ಇಲ್ಲೆಲ್ಲ ಉರಿ, ತಲೆ ಸುತ್ತ ಹಂಗೆ ಎಲ್ಲಿ ಬಿದೋಗ್ತೀನಿ.
ಸ್ವಲ್ಪ ಹೊತ್ತು ಆದ್ಮೇಲೆ ಹೊಟ್ಟೆ ಇದು ಉರಿ ಬಂದು ಬಿದೋಗ್ತೀರಾ, ಅದೇ ಟೆಕ್ನಿಕ್.
ಈಗಲೇ ತಲೆ ಸುತ್ತ ಬಿದೋಗ್ತಾ ಇದ್ದೀನಿ.
ಬಿದೋಗ್ತೀರಾ, ಇನ್ನೊಂದು ಸ್ವಲ್ಪ ಹೊತ್ತಲ್ಲ ಬಿದೋಗ್ತೀರಾ.
ಆ
ಫೆವಿಕಾಲಪ್ಪ ಪ್ಲೀಸ್.
ನೋಡಿ ಇದು ಮೋಸ್ಟ್ ಡೆಡ್ಲಿಯೆಸ್ಟ್ ಹೆಂಗಿತ್ತು?
ನಿನ್ನ ತಲೆ ಇದ್ದಂಗಿತ್ತು, ನಿನ್ನ ತಲೆ ಕೂದಲಿದ್ದಂಗಿತ್ತು. ನಿಮ್ಮವ್ವ ನಿನ್ ಸುಮ್ಮನೆ ನಂಗಿನ್ನ ಎಲ್ಲ ಕಟ್ ಮಾಡ್ಕೋ.
ಸೊ ಸೊ ಜೋಲೋ ಚಿಪ್ಸು ನೋಡಿ ಹೆಂಗಿದೆ ಅಂತ ಆ್ಯಕ್ಚುಲಿ ನನ್ನ
ಆ ತುಂಬಾ ಚೆನ್ನಾಗಿತ್ತು.
ಸೊ ಜೋಲೋ ಚಿಪ್ಸ್ ಚಾಲೆಂಜ್
ಇದು ನಮ್ಮ ತಾಯಣೆ ನೋಡಿಲ್ಲ ನಾನು.
ದಯವಿಟ್ಟು ತಾವು
ಬೇಡ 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 ಬೇಡ.
ಇಲ್ಲೂ ಸಖತ್ ಖಾರ. ಹೆಂಗೈತಪ್ಪ?
ಹೆಂಗೈತೆ ತಿನ್ನು.
ಅಬ್ಬ ತಿಂದಾಯ್ತು.
ಇಲ್ಲ ನಾಕೋ, ಇಲ್ಲ ನಾಕೋ, ನಾಕೋ, ತಿನ್ನು,
ಇಲ್ಲ, ಫುಲ್ ತಿನ್ಸು, ಬಿಡ್ಬೇಡ, ತಿನ್ಸು, ಅನ್ನ ತಿನ್ಸು.
ತಿನ್ಸು, ತಿನ್ಸು,
ಹಾಕು ಬಾಯಿ ಎಲ್ಲಿ ಅದೆಲ್ಲ ಕೆಳಗಡೆ ಬಿದ್ದಿರುತ್ತೆ ನೋಡು.
ಓ ನನಗಂತೂ
ಇಲ್ಲಿ ಇಲ್ಲಿ ಇಲ್ಲಿ.
ತಿನ್ಸು, ತಿನ್ಸು, ತಿನ್ಸು.
ಇಲ್ಲ, ಬಿಡ್ಬಾರ್ದು.
ಎಲ್ಲರೂ ತಿಂದ್ರು, ಎಲ್ಲ ತಿಂದು ತಿನ್ಬೇಕು ಅವಳು.
ಇಲ್ಲ ಇಲ್ಲ, ಬಿಡ್ಬಾರ್ದು.
ತಿನ್ಸು ತಿನ್ಸು, ಜಾಸ್ತಿ ಹಾಕು.
ಜಾಸ್ತಿ ಏನೇ
ತುಟಿ ಟಚ್ ಮಾಡ್ಸಕ್ ತುಟಿ ಉರಿತದೆ ನಮ್ಗೆ. ನೀನು ತಿನ್ಬಿಟ್ಟಮ್ಮ.
ಸೂಪರ್ ಸೂಪರ್.
ಅಮ್ಮ
ಹಾಗಾದ್ರೆ ಈಗ ಈಗ ಸಮಾಧಾನ ಆಯ್ತು, ಈಗ ಸಮಾಧಾನ ಆಯ್ತು, ಈಗ ಸಮಾಧಾನ ಆಯ್ತು.
ಸಕ್ಕತ್ತಾಗೈತೆ. ಆಬೇಕು ಆಬೇಕು. ಹೆಂಗೆ ಹೆಂಗೆ?
ಗೈಸ್, ಪ್ರೆಗ್ನೆನ್ಸಿಯಿಂದ ಆಚೆ ಬಂದಂತಾರ ಮಚ್ಚ ನೀನು.
ಓ ಮೈ ಗಾಡ್, ಏನೇನಿಲ್ಲ ಪುಟ್ಟ.
ಅಮ್ಮ
ನನಗೆ ಗೊತ್ತಿಲ್ಲ, ಚೆನ್ನಾಗಿ ತಿಂದೆ ಒಳಗೆ.
ಮಚ್ಚ ಹೆಂಗ ಅನ್ಸ್ತದೆ?
ಆಗ್ತಿಲ್ಲ ಮಗ.
ನಮಗ್ ತಿನ್ನಿಸ್ದೆ.
ಮಚ್ಚ ತುಟಿ ತುಟಿ
ಆಗ್ತಿಲ್ಲ ಮಗ.
ನೀನು ಉಜ್ಜಿದ್ ಇನ್ನೂ ಹೆವಿ ಉರಿತಾ ಇದೆ ಮಚ್ಚ ನಂಗೆ ತುಟಿ ಎಲ್ಲ ಒಳ್ಳೆ ಉರಿ ಉರಿ ಕಿತ್ಕೊಂಡ್ಬಿಡ್ತು.
ಮಗ, the deadliest chips ಮಗ, ಇಲ್ಲೆಲ್ಲ ಉರಿ ಕಿತ್ತೋದಿ, ನಮ್ಮ ಒನ್ ಅವರ್ ಹೋಗಲ್ಲ.
ಮೂಗ್ ಒಳಗೆಲ್ಲ ಹಾಕ್ಬಿಟ್ಟಿದ್ಯಾ ನೀನು.
ದೇವ್ರು ಒಳ್ಳೇದ್ ಮಾಡ್ತಾನ ನಿಂಗೆ, ಸುಮ್ ಕೂತಿದ್ದ ಹುಡುಗಿಗೆ ಹಾಕ್ತಿಯಲ್ಲ.
ಆಗ್ತಿಲ್ಲ ಮಗ, ಆಗ್ತಿಲ್ಲ. ಈ ನನ್ನ ಮಗ ಒಬ್ಬನೇ ಕಡಿಮೆ ತಿಂದ್ರೆ ನಮ್ಮ ಗ್ಯಾಂಗಲ್ಲಿ.
ಕರ್ ಕರ್ಮ ರಿಟರ್ನ್ಸ್.
ನಂಗೆ ಇದ್ರಲ್ಲಿ ಒಂಥರ ಸಂತೋಷ.
ನೋಡಿದ್ರಲ್ಲ guys, this was our Jolo chips challenge. Craze ಆಗಿತ್ತು. ನಾನು ನಿನ್ನೇನು ನಮ್ಮ ಅಮ್ಮನ ಜೊತೆ ತಿಂದೆ, ಇವತ್ತಿಗೆ ನನ್ನ ಮಕ್ಕಳ ಜೊತೆ ತಿಂದೆ.
ಸಿಕ್ ಸಿಕ್ದವ್ರಿಗೆಲ್ಲ ತಿನ್ಸ್ಬಿಟ್ಟು ಲೈಫನ್ನ ಹಾಳು ಮಾಡ್ತಾವನೆ. ಇದು ಹೊಸ ಹಾಬಿ ಮಾಡ್ಕೊಂಬಿಟ್ಟವನೆ.
ಸೊ ಹೋಪ್ಫುಲಿ ಹೆಂಗನ್ಸ್ತು ಮಗ?
ಅಲ್ಲ, ಇಂಥ ಫ್ರೆಂಡ್ಸ್ ಇರೋದಕ್ಕಿಂತ ಒಂದು ಸಾವಿರ ದುಶ್ಮನ್ಗಳಿರೋದೇ ಬೆಟ್ರು.
ಅಯ್ಯೋ, ಕಣ್ಣೆಲ್ಲ ಬಾಯೆಲ್ಲ ಉರಿತಿದೆ ಗುರು, ಆಗ್ತಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ನನ್ನ ಮಗ ಮತ್ತೆ ಏನೋ ತಿಂತೀನಿ ಅಂತ ಮಾತ ಕೇಳಿದ್ರೆ ಯಾರು ತಿನ್ಬೇಡ್ರಿ.